ಸಾಧಾರಣಕಾಲದ 10ನೆಯ ಮಂಗಳವಾರ. ಮೊದಲನೆಯ ವಾಚನ ಪೌಲನು ಕೊರಿಂಥ್ಯರಿಗೆ ಬರೆದ ಎರಡನೆಯ ಪತ್ರದಿಂದ ವಾಚನ. ಸಹೋದರರೇ, ನಾನು ನಿಮಗೆ ಕೊಟ್ಟ ಮಾತು ದ್ವಂದ್ವಾರ್ಥವುಳ್ಳದಾಗಿರಲಿಲ್ಲ, ಇದಕ್ಕೆ ದೇವರೇ ಸಾಕ್ಷಿ. ನಾವು ಅಂದರೆ ಸಿಲ್ವಾನ, ತಿಮೊಥೆಯ ಮತ್ತು ನಾನು ಪ್ರಚಾರ ಮಾಡಿದ ದೇವರ ಪುತ್ರನಾದ ಯೇಸು ಕ್ರಿಸ್ತರು ಈ ಕ್ಷಣ ಹೌದು, ಮರುಕ್ಷಣ ಇಲ್ಲ ಎಂದು ಹೇಳುವವರಲ್ಲ. ಅವರು ದೇವರ ತಥಾಸ್ತು ಆಗಿದ್ದಾರೆ. ಏಕೆಂದರೆ ದೇವರು ಮಾಡಿದ ಸಮಸ್ತ ವಾಗ್ದಾನಗಳಿಗೂ ಹೌದು ಎಂಬ ಉತ್ತರ ಸಾಕ್ಷಾತ್ ಅವರೇ. ಈ ಕಾರಣದಿಂದಲೇ ನಾವು ದೇವರ ಮಹಿಮೆಯನ್ನು ಸಾರುವಾಗ ಯೇಸು ಕ್ರಿಸ್ತರ ಮುಖಾಂತರವೇ ಆಮೇನ್ ಎನ್ನುತ್ತೇವೆ. ನಿಮ್ಮನ್ನು ನಮ್ಮನ್ನು ಕ್ರಿಸ್ತ ಯೇಸುವಿನಲ್ಲಿ ಒಂದಾಗಿಸಿ ಸ್ಥಿರಪಡಿಸಿದವರು ದೇವರೇ. ನಮ್ಮನ್ನು ಅಭಿಷೇಕಿಸಿದವರು, ಮೀಸಲಾಗಿಟ್ಟವರು ದೇವರೇ. ಅವರೇ ನಮ್ಮ ಮೇಲೆ ತಮ್ಮ ಮುದ್ರೆಯನ್ನೊತ್ತಿ ನಮ್ಮ ಅಂತರಂಗದಲ್ಲಿ ಪವಿತ್ರಾತ್ಮ ಅವರನ್ನು ಖಾತರಿಯಾಗಿ ಇರಿಸಿದ್ದಾರೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ತೋರು ನಿನ್ನ ಮುಖದರ್ಶನ ಈ ದಾಸನಿಗೆ, ತೋರು ನಿನ್ನ ಮುಖದರ್ಶನ ಈ ದಾಸನಿಗೆ. ಅಪೂರ್ವವಾದ ನಿನ್ನ ಕಟ್ಟಳೆಗಳನ್ನು ಹೃತ್ಪೂರ್ವಕವಾಗಿ ನಾ ಪಾಲಿಪೆನು. ತರುವುದು ನಿನ್ನ ವಾಕ್ಯೋಪದೇಶ ಸರಳ ಜನರಿಗೆ ಜ್ಞಾನ ಪ್ರಕಾಶ. ಶ್ಲೋಕ. ತೋರು ನಿನ್ನ ಮುಖದರ್ಶನ ಈ ದಾಸನಿಗೆ. ಬಾಯ್ದೆರೆದು ಆ ತೊರೆಯುತ್ತಿರುವೆ, ನಿನ್ನ ಆಜ್ಞೆಗಳನ್ನು ಅರಸುತ್ತಿರುವೆ. ನಿನ್ನ ನಾಮ ಪ್ರಿಯರಿಗೆ ಮಾಡುವಂತೆ ನನಗಭಿಮುಖವಾಗಿ ತೋರು ನೀ ಮಮತೆ. ಶ್ಲೋಕ. ತೋರು ನಿನ್ನ ಮುಖದರ್ಶನ ಈ ದಾಸನಿಗೆ. ನಿನ್ನ ನುಡಿಗನುಸಾರ ದೃಢಪಡಿಸು ನನ್ನ ನಡತೆಯನ್ನು, ಕೆಡುಕೊಂದು ಹದಿನಪಡಿಸದಿರಲಿ ನನ್ನನ್ನು. ತೋರು ನಿನ್ನ ಮುಖದರ್ಶನ ಈ ದಾಸನಿಗೆ, ನೀ ಕಲಿಸು ನಿನ್ನ ನಿಬಂಧನೆಗಳನ್ನು ಎನಗೆ. ಶ್ಲೋಕ. ತೋರು ನಿನ್ನ ಮುಖದರ್ಶನ ಈ ದಾಸನಿಗೆ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಧನ್ಯವಾದವಿತ್ತು ಹಾಡಿರಿ ಪ್ರಭುವನ್ನು, ಕಳಿಸುವನು ಧರೆಗೆ ತನ್ನ ಹಣತೆಯನ್ನು. ಅಲ್ಲೆಲೂಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಈ ಧರೆಗೆ ನೀವೇ ಉಪ್ಪು. ಉಪ್ಪೇ ಸಪ್ಪೆಯಾಗಿ ಬಿಟ್ಟರೆ ಅದಕ್ಕೆ ಇನ್ನಾವುದರಿಂದ ಪುನಃ ರುಚಿ ಬಂದಿತು? ಇನ್ನು ಅದು ಕೆಲಸಕ್ಕೆ ಬಾರದ ವಸ್ತು. ಜನರು ಅದನ್ನು ಆಚೆ ಬಿಸಾಡುತ್ತಾರೆ, ದಾರಿಗರು ಅದನ್ನು ತುಳಿದು ಬಿಡುತ್ತಾರಷ್ಟೇ. ಜಗತ್ತಿಗೆ ನೀವೇ ಜ್ಯೋತಿ. ಬೆಟ್ಟದ ಮೇಲಿನ ಪಟ್ಟಣವನ್ನು ಮುಚ್ಚಿಡಲಾಗದು. ಅಂತೆಯೇ ಯಾರು ದೀಪವನ್ನು ಹಚ್ಚಿ ಬಟ್ಟಲ ಕೆಳಗೆ ಬಚ್ಚಿಡುವುದಿಲ್ಲ, ದೀಪಸ್ತಂಭದ ಮೇಲೆ ಇಡುತ್ತಾರೆ. ಆಗ ಅದು ಮನೆಯಲ್ಲಿರುವ ಎಲ್ಲರಿಗೆ ಬೆಳಕನ್ನು ಕೊಡುತ್ತದೆ. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಡೋರ್ನಳ್ಳಿ ಮಹಾಸಂತ ಅಂತೋಣಿಯವರೇ, ಭೂಲೋಕ ಹೆಸರಾಂತ ಅಂತೋಣಿಯವರೇ, ಪವಾಡ ಪುರುಷ ಪರಿಪಾಲಕ, ಪವಾಡ ಪುರುಷ ಪರಿಪಾಲಕ, ಪರಿಪಾಲಕ, ಪರಿಪಾಲಕ.
ಡೋರ್ನಳ್ಳಿ ಮಹಾಸಂತ ಅಂತೋಣಿಯವರೇ, ಭೂಲೋಕ ಹೆಸರಾಂತ ಅಂತೋಣಿಯವರೇ, ಪವಾಡ ಪುರುಷ ಪರಿಪಾಲಕ, ಪವಾಡ ಪುರುಷ ಪರಿಪಾಲಕ, ಪರಿಪಾಲಕ, ಪರಿಪಾಲಕ.
ತುಂಬುತ್ತೆ ದಿನವೂ ಈ ಪುಣ್ಯಕ್ಷೇತ್ರ, ಪಡೆಯಲು ನಿನ್ನಯ ಪುಣ್ಯ ತೀರ್ಥ.
ಓ, ತುಂಬುತ್ತೆ ದಿನವೂ ಈ ಪುಣ್ಯಕ್ಷೇತ್ರ, ಪಡೆಯಲು ನಿನ್ನಯ ಪುಣ್ಯ ತೀರ್ಥ.
ತಂಡೋಪತಂಡ ಯಾತ್ರಿಕ ವೃಂದ,
ತಂಡೋಪತಂಡ ಯಾತ್ರಿಕ ವೃಂದ,
ಅರಸುತ್ತ ನಿನ್ನಯ ಪಾದಾರವಿಂದ, ಅರಸುತ್ತ ನಿನ್ನಯ ಪಾದಾರವಿಂದ.
ಡೋರ್ನಳ್ಳಿ ಮಹಾಸಂತ ಅಂತೋಣಿಯವರೇ, ಭೂಲೋಕ ಹೆಸರಾಂತ ಅಂತೋಣಿಯವರೇ.
ಪವಾಡ ಪುರುಷ ಪರಿಪಾಲಕ, ಪವಾಡ ಪುರುಷ ಪರಿಪಾಲಕ,
ಪರಿಪಾಲಕ, ಪರಿಪಾಲಕ. ಕಳೆದೋದ ವಸ್ತುಗಳ ಒದಗಿಪ ಸಂತರೆ, ವ್ಯಾಧಿಸ್ಥ ಜನರಿಗೆ ಉತ್ತಮ ವೈದ್ಯರೇ.
ಕಳೆದೋದ ವಸ್ತುಗಳ ಒದಗಿಪ ಸಂತರೆ, ವ್ಯಾಧಿಸ್ಥ ಜನರಿಗೆ ಉತ್ತಮ ವೈದ್ಯರೇ.
ಭಕ್ತರ ಹೃನ್ಮನ ಸೆಳೆಯುವ ಬೋಧಕರೇ,
ಭಕ್ತರ ಹೃನ್ಮನ ಸೆಳೆಯುವ ಬೋಧಕರೇ.
ಸದ್ಗುಣಶಾಲಿ ಅಂತೋಣಿಯವರೇ,
ಸದ್ಗುಣಶಾಲಿ ಅಂತೋಣಿಯವರೇ, ಡೋರ್ನಳ್ಳಿ ಮಹಸಂತ ಅಂತೋಣಿಯವರೇ.
ಭೂಲೋಕ ಹೆಸರಾಂತ ಅಂತೋಣಿಯವರೇ.
ಪವಾಡ ಪುರುಷ ಪರಿಪಾಲಕ,
ಪಾವಾಡ ಪುರುಷ ಪರಿಪಾಲಕ, ಪರಿಪಾಲಕ, ಪರಿಪಾಲಕ. ಡೋರ್ನಳ್ಳಿ ಮಹಾಸಂತ ಅಂತೋಣಿಯವರೇ, ಭೂಲೋಕ ಹೆಸರಾಂತ ಅಂತೋಣಿಯವರೇ.
ಪವಾಡ ಪುರುಷ ಪರಿಪಾಲಕ, ಪವಾಡ ಪುರುಷ ಪರಿಪಾಲಕ,
ಪರಿಪಾಲಕ, ಪರಿಪಾಲಕ. ಡೋರ್ನಳ್ಳಿ ಮಹಾಸಂತ ಅಂತೋಣಿಯವರೇ, ಭೂಲೋಕ ಹೆಸರಾಂತ ಅಂತೋಣಿಯವರೇ.